ಹಲೋ ಗೈಸ್, ಪ್ರಕೃತಿಯ ಸೊಬಗು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಮ್ಮ ಮನೆಯ ಅಡಿಕೆ ತೋಟದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನೀಡಲು ನಾನು ಬಯಸುತ್ತೇನೆ. ನಮ್ಮ ಮನೆಯ ಅಡಿಕೆ ತೋಟದಲ್ಲಿ ಬಹಳಷ್ಟು ಕಳೆಗಿಡಗಳನ್ನು ನೀವು ಈ ವಿಡಿಯೋದಲ್ಲಿ ಕಾಣಬಹುದು. ಇಷ್ಟೊಂದು ಕಳೆಗಿಡಗಳು ಇದ್ದಂತಾದರೂ ಕೂಡ ನಮ್ಮ ಮನೆಯ ಅಡಿಕೆ ತೋಟದ ಪ್ರತಿಯೊಂದು ಅಡಿಕೆ ಗಿಡದಲ್ಲಿ ಬಹಳಷ್ಟು ಫಸಲುಗಳನ್ನು ನೀವು ಕಾಣಬಹುದು. ನೋಡಿ ಯಾವ ರೀತಿ ಅಡಿಕೆ ತೋಟದಲ್ಲಿ ಕಳೆಗಿಡಗಳು ಇವೆ. ಈ ಕಳೆಗಿಡ ಅತ್ಯುತ್ತಮವಾದಂಥ ಗೊಬ್ಬರವನ್ನು ಕೊಡುವಂತಹ ಕಳೆಗಿಡಗಳಾಗಿವೆ. ಈ ಕಳೆಗಿಡಗಳು ತ್ಯಾಜ್ಯ ವಸ್ತುವನ್ನು ನೀಡುವಂತಹ ಕಳೆಗಿಡಗಳಾಗಿವೆ. ನೋಡಿ ಎಷ್ಟೊಂದು ಫಸಲುಗಳು ಈ ಅಡಿಕೆ ಗಿಡದಲ್ಲಿ ಇವೆ. ಹಿಂಗಾರ ಬಹಳಷ್ಟು ಇದೆ. 7-8ರಷ್ಟು ಹಿಂಗಾರವನ್ನು ಈ ಗಿಡದಲ್ಲಿ ಕಾಣಬಹುದು. ನೋಡಿ, ಕಳೆದ ವರ್ಷ ಕೊಳೆ ರೋಗದಿಂದ ಹಾಳಾದ ಹಿಂಗಾರ. ಈ ಗಿಡದ ಬುಡದಲ್ಲಿ ಒಂದು ಜಾತಿಯ ವಿದೇಶಿ ಜಾತಿಯ ಒಂದು ಕಳೆಗಿಡವನ್ನು ಕಾಣಬಹುದು. ಅದರ ಬುಡದ, ಅಂದರೆ ಅಡಿಕೆ ಗಿಡದ ಬುಡದ ಸುತ್ತಲೂ ಈ ಕಳೆಗಿಡವು ಆವರಿಸಿದೆ. ನೋಡಿ ಎಷ್ಟೊಂದು ಸೊಗಸಾಗಿ ಈ ಕಳೆಗಿಡಗಳು ಈ ಅಡಿಕೆ ತೋಟದಲ್ಲಿ ಬೆಳೆದಿವೆ. ಈ ಕಳೆಗಿಡಗಳು ಖಂಡಿತವಾಗಿಯೂ ಕೃಷಿಕರಿಗೆ ನಷ್ಟವನ್ನು ಉಂಟು ಮಾಡುವುದಿಲ್ಲ. ಈ ಕಳೆಗಿಡವು ನೀರಿನ ಅಂಶವನ್ನು ಆವಿಯಾಗದೆ ಹಿಡಿದಿಟ್ಟುಕೊಳ್ಳುವಂತಹ ಒಂದು ಶಕ್ತಿ ಈ ಕಳೆಗಿಡಗಳಿವೆ. ನೋಡಿ ಯಾವ ರೀತಿ ಅಡಿಕೆ ಮರದಲ್ಲಿ ಹಿಂಗಾರಗಳು ಇವೆ ಎಂಬುದನ್ನು ನೀವೇ ಗಮನಿಸಿ. ಪ್ರತಿಯೊಂದು ಅಡಿಕೆ ಗಿಡದಲ್ಲಿ 6ರಿಂದ 7ರಷ್ಟು ಹಿಂಗಾರಗಳು ಇವೆ. ನೀವೇ ಗಮನಿಸಿ ಅಡಿಕೆ ಗಿಡಗಳು ಎಷ್ಟೊಂದು ಸೊಗಸಾಗಿ ಬೆಳೆದಿದೆ ಎಂಬುದನ್ನು. ನಮ್ಮ ಮನೆಯ ಇಡೀ ತೋಟದಲ್ಲಿ ಈ ರೀತಿಯ ಒಂದು ಕಳೆಗಿಡವನ್ನು ಕಾಣಬಹುದು. ತೋಟದ ಉದ್ದಕ್ಕೂ ಈ ಕಳೆ ಗಿಡ ಬೆಳೆದಿದೆ.
ನೋಡಿ, ಈ ಒಂದು ಅಡಿಕೆ ಮರದ ಬುಡದಲ್ಲಿ ನೀವೇ ಗಮನಿಸಿ, ಈ ಗಿಡ ಇದ್ದಂತ ಇರುವುದರಿಂದ ಈ ಮಣ್ಣು ಎಷ್ಟೊಂದು ಫಲವತ್ತಾಗಿದೆ ಹಾಗೂ ಈ ಗಿಡದಿಂದ ಬಹಳಷ್ಟು ಪೋಷಕಾಂಶಗಳು ಇದರಲ್ಲಿ ಇದೆ. ಎಷ್ಟು ನುಸುಲಾಗಿ ಇದರ ಬುಡ ಇದೆ ಎಂಬುದನ್ನು ನೀವೇ ಗಮನಿಸಿ. ನೋಡಿ ಯಾವ ರೀತಿಯಾಗಿ ಮಣ್ಣು ಸಡಿಲಾಗಿ ಇದೆ ಹಾಗೂ ಉತ್ತಮ ಫಲವತ್ತತೆಯ ಮಣ್ಣು ಕೂಡ ಈ ಗಿಡದಿಂದಾಗಿ ಪ್ರತಿಯೊಂದು ಅಡಿಕೆ ಮರದ ಬುಡದಲ್ಲಿ ನೀವು ಕಾಣಬಹುದು. ನೋಡಿ ಎಷ್ಟೊಂದು ಫಲವತ್ತತೆಯ ಮಣ್ಣು ಈ ಕಳೆ ಗಿಡದಿಂದಾಗಿ ಉಂಟಾಗಿದೆ. ಹಾಗೆಯೇ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ, ಅಂದರೆ ಆವಿಯಾಗದೆ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಒಂದು ಶಕ್ತಿ ಈ ಕಳೆ ಗಿಡಕ್ಕೆ ಇದೆ. ಬಹಳ ದಪ್ಪವಾಗಿ ಬೆಳೆಯುತ್ತದೆ. ಅಡಿಕೆಯ ಕೊಯ್ಲು ಸಮಯದಲ್ಲಿ ಸ್ವಲ್ಪ ಹೆಕ್ಕಲು ಕಷ್ಟವಾದರೂ ಕೂಡ ಈ ಗಿಡದಿಂದಾಗಿ ಏನೂ ನಷ್ಟ ಇಲ್ಲ, ಬದಲಾಗಿ ಇದರಿಂದ ಬಹಳಷ್ಟು ಪ್ರಯೋಜನ ಇದೆ. ಒಂದು, ಮಣ್ಣಿನ ಫಲವತ್ತತೆ ಉತ್ತಮವಾಗುತ್ತದೆ. ನಂತರ ನೀರಿನ ಅಂಶವನ್ನು ಆವಿಯಾಗದೆ ಹಿಡಿದಿಟ್ಟುಕೊಳ್ಳುತ್ತದೆ. ಹಾಗೆ ಗಿಡದಲ್ಲಿ ಬಹಳಷ್ಟು ಅಡಿಕೆಯ ಹಿಂಗಾರಗಳು ಇರುವುದನ್ನು ಕೂಡ ನೀವು ಕಾಣಬಹುದು. ಹಾಗೆಯೇ ಮಳೆಗಾಲದಲ್ಲಿ ಈ ಕಳೆಯು ಮಣ್ಣನ್ನು ಕೊಚ್ಚಿಕೊಂಡು ಹೋಗದೆ ತಡೆಯುತ್ತದೆ. ಹೆಚ್ಚಿನವರು ಈ ಕಳೆ ಗಿಡವನ್ನು ಅಡಿಕೆಯ ಕೊಯ್ಲು ಸಮಯದಲ್ಲಿ ಕಟ್ಟಿಂಗ್ ಮಾಡುತ್ತಾರೆ. ಕಟ್ಟಿಂಗ್ ಮಾಡಿದರೆ ಇನ್ನಷ್ಟು ದಪ್ಪವಾಗಿ ಈ ಕಳೆ ಗಿಡವು ಬೆಳೆಯುತ್ತದೆ. ನನ್ನ ಅನಿಸಿಕೆಯ ಪ್ರಕಾರ ಈ ಕಳೆ ಗಿಡವು ಇದ್ದಂತಾದರೆ ಇದರಿಂದ ಬಹಳಷ್ಟು ಲಾಭವನ್ನು ಕೃಷಿಕರು ಪಡೆಯಬಹುದು. ಆದುದರಿಂದ ಈ ಕಳೆಗಿಡದ ಬಗ್ಗೆ ನೀವು ತೋಟದಲ್ಲಿ ಹಾಗೆಯೇ ಅದನ್ನು ಬಿಡುವುದರಿಂದ ಏನೂ ತೊಂದರೆ ಇಲ್ಲ. ಬದಲಾಗಿ ನನ್ನ ತೋಟದಲ್ಲಿ ನೋಡಿದಂತೆಯೇ ಗಿಡದಲ್ಲಿ ಪ್ರತಿಯೊಂದು ಗಿಡದಲ್ಲಿ ಕೂಡ 6ರಿಂದ 7ರಷ್ಟು ಹಿಂಗಾರಗಳು ಕಾಣಬಹುದು. ನೀವು ಕೂಡ ಇದರ ಬಗ್ಗೆ ಹೆಚ್ಚಿನ ಟೆನ್ಷನ್ ಮಾಡದೆ ಈ ರೀತಿಯೇ ಗಿಡವನ್ನು, ಕಳೆಗಿಡವನ್ನು ಅಲ್ಲಿಯೇ ಉಳಿಸಿ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿ. ಈ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ ಹಾಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.